ಜೋಯಿಡಾ ತಾಲೂಕಿನ ಅವೇಡಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಇಳವಾದಲ್ಲಿ ಹಿರಿಯ ಕಿರಿಯರ ವಿಭಾಗದ ರಾಷ್ಟ್ರಮಟ್ಟದ ಕಯಾಕಿಂಗ್ ಸ್ಪರ್ಧೆ ನಡೆಯಿತು.
ಭಾರತೀಯ ಕಯಾಕಿಂಗ್ ಅಸೋಸಿಯೇಷನ್ ಮತ್ತು General Thimayya National Academy, Hornbill Resort, Bison Resort, Fly Catcher ಇವರ ಸಹಯೋಗದಲ್ಲಿ ಜೂನ್ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಮೂರು ದಿನಗಳ ಕಾಲ ವಿವಿಧ ಕಯಾಕಿಂಗ್ ಸ್ಪರ್ಧೆ ನಡೆಯಿತು. ರಾಜ್ಯ ಮತ್ತು ಹೊರ ರಾಜ್ಯದ ನೂರಾರು ಕ್ರೀಡಾಪಟುಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಜೋಯಿಡಾದ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಮಾತನಾಡಿ, ಕಯಾಕಿಂಗ್ ಇದು ಸಾಹಸಿ ಕ್ರೀಡೆ. ಇದು ಇಲ್ಲಿ ನಡೆಯುತ್ತಿರುವುದು ಸಂತಸದ ವಿಷಯ. ಪ್ರವಾಸಿಗರು ಕಾಶ್ಮೀರ, ಗೋವಾ, ಉತ್ತರಾಖಂಡ ಸೇರಿದಂತೆ ಬಹಳಷ್ಟು ಪ್ರದೇಶಗಳಿಗೆ ಹೋಗುತ್ತಿದ್ದರು. ಸದ್ಯ ನಮ್ಮ ತಾಲೂಕಿನ ಇಳವಾಗೆ ಹೆಚ್ಚಿನ ಪ್ರವಾಸಿಗರು ರ್ಯಾಫ್ಟಿಂಗ್ ಮತ್ತು ಕಯಾಕಿಂಗ್ ಮಾಡಲು ಬರುತ್ತಾರೆ. ಜೋಯಿಡಾ ತಾಲೂಕು ಪ್ರವಾಸೋದ್ಯಮಗಳ ಸ್ಥಳವಾಗಿ ಬೆಳೆಯುತ್ತಿದೆ. ಇಲ್ಲಿನ ಜನರಿಗೂ ಅನುಕೂಲವಾಗಬೇಕು. ನಾನು ಪ್ರವಾಸೋದ್ಯಮ ಮಂತ್ರಿ ಇದ್ದಾಗ ಸರ್ಕಾರದಿಂದ ಬಹಳಷ್ಟು ಕೆಲಸಗಳು ಇಲ್ಲಿ ಆಗಿವೆ. ಪ್ರವಾಸೋದ್ಯಮ ಬೆಳೆಯಲು ಸ್ಥಳೀಯ ಜನರಿಗೆ ಅವಕಾಶ ನೀಡಬೇಕು. ಕಯಾಕಿಂಗ್ ಅಂತಹ ಸಾಹಸಿ ಕ್ರೀಡೆಗಳು ವರ್ಷವೂ ಇಲ್ಲಿ ನಡೆಯುವಂತೆ ಆಗಬೇಕು. ಇಲ್ಲಿಯ ರೆಸಾರ್ಟ್ ಮಾಲೀಕರು ಇದಕ್ಕೆ ಕೈ ಜೋಡಿಸಬೇಕು ಎಂದರು. ನಿವೃತ್ತ ಮೇಜರ್ ಜನರಲ್ ದೇವಯ್ಯ ಮಾತನಾಡಿ, ಕಯಾಕಿಂಗ್ ಕ್ರೀಡೆಯ ವಿಶೇಷತೆಯನ್ನ ತಿಳಿಸಿದರು. ಕಾಳಿ ನದಿಯಲ್ಲಿ ಕಯಾಕಿಂಗ್ ಮತ್ತು ಇತರ ಜಲಕ್ರೀಡೆ ನಡೆಸಲು ಒಂದು ಎಕರೆ ಜಾಗ ಬೇಕೆಂದು ಶಾಸಕರಲ್ಲಿ ಕೇಳಿಕೊಂಡರು. ಒಟ್ಟು ದೇಶದ ವಿವಿಧ ರಾಜ್ಯಗಳ ನೂರ ಐವತ್ತೆರಡು ಸ್ಪರ್ಧಿಗಳು ಈ ಕ್ರೀಡೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಅವೇಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ಭಗವತಿ ರಾಜ್, ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮನ್ನೊಳ್ಳಿ, ಇಒ ಆನಂದ್ ಬಡಕುದ್ರಿ, ಸಿಪಿಐ ಚಂದ್ರಶೇಖರ್ ಹರಿಹರ್, ಹಾರ್ನ್ಬಿಲ್ ರೆಸಾರ್ಟ್ ಮಾಲೀಕ ಉಮೇಶ್ ಬೈಸನ್, ರೆಸಾರ್ಟ್ ಮಾಲೀಕ ಅನ್ಸಾರ್ ಮತ್ತು ಅನೀಶ್ ಬಸರಿಕಟ್ಟಿ, ಸೂಪಾ ವಾಟರ್ ಆಕ್ಟಿವಿಟೀಸ್ ಸಂಘದ ಅಧ್ಯಕ್ಷ ಚಾಂದಕುಟ್ಟಿ ಇತರರು ಉಪಸ್ಥಿತರಿದ್ದರು. Canara plus news, Joida.